ಇಲ್ಲಿ ಹಿಂದೂ ಮ್ಯಾರೇಜ್ ಆಕ್ಟ್ ಅಲ್ಲಿ ಸೆಕ್ಷನ್ ಇಪ್ಪತ್ನಾಲ್ಕು ಮತ್ತೆ ಸೆಕ್ಷನ್ ಇಪ್ಪತ್ತೈದರಲ್ಲಿ ಇಂಟ್ರಿಮ್ ಮೇಂಟೆನೆನ್ಸ್ ಮತ್ತೆ ಪರ್ಮನೆಂಟ್ ಅಲಿಮನಿ ಬಗ್ಗೆ ಹೇಳ್ತದೆ. ಇದರಲ್ಲಿ either party can claim maintenance ಅಂತಿರೋದು, ಗಂಡನಾದ್ರೂ ಆಗ್ಬೋದು, ಹೆಂಡತಿನಾದ್ರೂ ಆಗ್ಬೋದು. ಆ ಸಾಮಾನ್ಯವಾಗಿ ಹೆಂಡತಿನ ಸಾಕೋದು ಗಂಡನ ಜವಾಬ್ದಾರಿ ಆಗಿರ್ತದೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ, ನಮ್ಮ ಭಾರತೀಯ ಆ, ಸಮಾಜದಲ್ಲಿ. ಸೊ that ಎಲ್ಲ ಹೆಂಗ್ ಹೆಣ್ಮಕ್ಳುಗಳು ಗಂಡನಿಂದ ಜೀವನಾಂಶ ಕೇಳೋದು ರೂಢಿ. ಇದರಲ್ಲಿ ಕೆಲವು ರೇರೆಸ್ಟ್ ಆಫ್ ರೇರ್ ಕೇಸ್, ಹೆಂಡತಿಯಿಂದ ಕಿರುಕುಳಕ್ಕೂ ಒಳಗಾಗಿ, ಹೆಂಡತಿಯಿಂದ ಕೆಲಸ ಕಳ್ಕೊಂಡು, ಹೆಂಡತಿಯಿಂದ ಅನಾರೋಗ್ಯ ಸಮಸ್ಯೆ ಉಂಟಾಗಿ ನನ್ನ ಕೈಲಿ ಸಂಪಾದನೆ ಮಾಡಕ್ಕೆ ಆಗಲ್ಲ ಅಂತ ಸಂದರ್ಭದಲ್ಲಿ ಆ ಗಂಡ ಹೆಂಡತಿಯಿಂದ ಮೇಂಟೆನೆನ್ಸ್ ಕೇಳಿದ್ದು ಹೌದು, ಮೇಂಟೆನೆನ್ಸ್ ಅವಾರ್ಡ್ ಆಗಿರೋದು ಹೌದು. ಇದಕ್ಕೆ ಬಾಂಬೆ ಹೈಕೋರ್ಟು ಮತ್ತೆ ಕೇರಳ high court, Allahabad high court ಹತ್ತಾರು ಜಡ್ಜ್ಮೆಂಟ್ಗಳು ಮಾಡಿದ್ದೀವಿ. ಬಟ್ ನಮ್ಮಲ್ಲಿ ರೇರ್ ಕೇಸ್ಗಳು ಸರ್ ಇದು. ರೆಗ್ಯುಲರ್ ಆಗಿ ಯಾವ ಗಂಡಂದಿರು ಹೆಂಡತಿಯಿಂದ ಮೇಂಟೆನೆನ್ಸ್ಗೆ ಅರ್ಜಿ ಹಾಕೋದಿಲ್ಲ. ನನ್ನ ಹೆಂಡತಿ ನನಗಿಂತ ಆರ್ಥಿಕವಾಗಿ ಸಬಲಳಾಗಿದ್ದಾಳೆ, ನನ್ನ ಹೆಂಡತಿಯಿಂದ ನಾನು ಕಿರುಕುಳಕ್ಕೆ ಅನು ಅನುಭವಿಸಿದ್ದೀನಿ, ನನ್ನ ಹೆಂಡತಿ ನನ್ನ ವಾಲಂಟ್ರಿಯಾಗಿ ಬಿಟ್ಟೋಗಿ ನನ್ನ ಜೀವನನ ಬರ್ಡ್ ಮಾಡೋಳೆ, ನನಗೆ ಸಂಪಾದನೆ ಮಾಡೋದಕ್ಕಾಗಲ್ಲ, ನನಗೆ ವಯಸ್ಸಾಯ್ತು, ಇಂತಿಂಥ ಕಾರಣಗಳನ್ನ ಕೊಟ್ಕೊಂಡು ಮೇಂಟೆನೆನ್ಸ್ಗೆ ಗಂಡಂದಿರು ಸಹ ಅರ್ಜಿ ಹಾಕ್ಬೋದು. ಹಾಕಿದ್ರೆ ಕೋರ್ಟ್ಗಳು ಮೆರಿಟ್ಸ್ ಮೇಲೆ ಡಿಸೈಡ್ ಮಾಡಿ ಇವ್ರಿಗೇನು ಎಲಿಜಿಬಲ್ ಇದ್ರೆ ಕೊಟ್ಟೆ ಕೊಡ್ತಾರೆ ಸರ್. ಅದು ಇದೊಂದು ದುರಂತ ಮೇಡಮ್. ಈಗಿಂದ ಸಿಚುವೇಶನ್ ಅಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಒಂದೇ ಒಂದು ಫ್ಯಾಮಿಲಿ ಕೋರ್ಟ್ ಇತ್ತು. ಈಗ ನಮ್ಮಲ್ಲಿ ಐದು ಫ್ಯಾಮಿಲಿ ಕೋರ್ಟ್ ಜೊತೆಗೇನೆ ಅಲ್ಲ ತಾಲೂಕುಗಳಲ್ಲೂ ಸಹ ಸೀನಿಯರ್ ಡಿವಿಷನ್ ಜಡ್ಜಸ್ಗಳು ಫ್ಯಾಮಿಲಿ ಕೇಸಸ್ನ ಹ್ಯಾಂಡ್ಲ್ ಮಾಡ್ತಾರೆ. ಆದ್ರೂ ಸಹ ರಶ್ ಮೇಡಮ್. ಇವಾಗ ಪ್ರತಿ ವರ್ಷ ಸಾವಿರಾರು ಕೇಸ್ಗಳು ರಿಜಿಸ್ಟರ್ ಆಯ್ತಾ ಇರೋಂಥದ್ದು. ಆಗಿನ ಕಾಲದಲ್ಲಿ ಗಂಡ ಕುಡ್ಕೊಬಂದು ಮತ್ತೊಂದು ಹಿಂಸೆ ಕೊಟ್ರೆ ಸಣ್ಣ ಪುಟ್ಟ ಕಿರುಕುಳಗಳು ಡೈಲಿ ವೇರೆಂಟೇರ್ನ ಸರಿ ಮಾಡ್ಕೊಳ್ತಿದ್ರು. ಈಗ ಈಗೋ ಪ್ರಾಬ್ಲಮ್ಮು, ಸಣ್ಣದಾಗಿ ಒಂದು ಜೋರ್ ಧ್ವನಿಯಲ್ಲಿ ಮಾತಾಡಿದ್ರು ಸಹ ಲಾಯರ್ಗಳ ಹತ್ರ, ಪೊಲೀಸ್ ಹತ್ರ, ಕೋರ್ಟ್ಗಳಿಗೆ ಹೋಗಿ ಅಪ್ರೋಚ್ ಮಾಡ್ತಾರೆ. ಇದು ಅವ್ರವ್ರೇ ತಿಳ್ಕೊಬೇಕು, ಅಲ್ಲೇನೆ ಅವರಲ್ಲೇ ಬಗೆಹರಿಸ್ಕೋಬೇಕು. ಇದು ಕೋರ್ಟ್ವರೆಗೂ ಬರಬಾರ್ದು. ಮಾರಲ್ ಗ್ರೌಂಡಲ್ಲೇ ಇದನ್ನ ಮುಗಿಸ್ಕೊಳಕ್ ಟ್ರೈ ಮಾಡ್ಬೇಕೇ ಹೊರತು ಲೀಗಲ್ ಬ್ಯಾಟಲ್ಗೆ ಬರಬಾರ್ದು. ಇದು ದುರಂತ ಮೇಡಮ್. ಸಾವಿರಾರು ಕೇಸ್ಗಳು ರಿಜಿಸ್ಟರ್ ಆಯ್ತವೆ. ನಮ್ಮಲ್ಲಿ ಒಂದು ಕೋರ್ಟ್ ಇದ್ದಿದ್ದ ಜಾಗದಲ್ಲಿ ಐದು ಕೋರ್ಟ್ ಆಗೈತೆ. ಎಲ್ಲಾ ತಾಲೂಕುಗಳಲ್ಲೂ ಸೀನಿಯರ್ ಡಿವಿಷನ್ ಜಡ್ಜಸ್ಗಳು ಫ್ಯಾಮಿಲಿ ಕೋರ್ಟ್ ಕೇಸ್ಗಳನ್ನ ಹ್ಯಾಂಡ್ಲ್ ಮಾಡ್ತಾವ್ರೆ. ಇದು ದೇಶದ ದುರಂತ ಇದು. ಆ ಅದ್ರಲ್ಲೂ ಸಹ ಈಗ ಡೈವರ್ಸ್ಗೆ ಅಪ್ರೋಚ್ ಮಾಡ್ತಿರೋರು ಏನ್ ತುಂಬಾ ವಯಸ್ಸಾದವರು ಮತ್ತೊಂದು ಕಾರಣಗಳಿಗೆ ಹೀನಿಯಸ್ ರೀಸನ್ಗಳಿಗೆ ಬರ್ತಾ ಇಲ್ಲ. ಈಗ ಈಗ ಡೈವರ್ಸ್ ಕೇಳಬೇಕು ಅಂತ ಅಂದ್ರೆ ಗಂಡನೋ ಹೆಂಡತಿನೋ ರೀಸನ್ಗಳು ಬಲವಾದ ರೀಸನ್ ಇರಬೇಕು. ಆ ಇವಾಗ ಅವ್ರ ಮ್ಯಾಟ್ರಿಮೋನಿಯಲ್ ಲೈಫಲ್ಲಿ ಕ್ರುಯಾಲಿಟಿ ಇರಬೇಕು, ಮೆಂಟಲ್ ಕ್ರುಯಾಲಿಟಿನೋ ಅಥವಾ ಫಿಸಿಕಲ್ ಕ್ರುಯಾಲಿಟಿನೂ ಇರಬೇಕು ಐದರ್ ಸ್ಪೌಸ್. ಇಲ್ಲ ಅಂತ ಅಂದ್ರೆ ಅವ್ರಿಗೆ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇರಬೇಕು, ಇಲ್ಲ ಮಾರಕವಾದ ಕಾಯಿಲೆ ಇರ್ ಇರಬೇಕು, ಇಲ್ಲ ಬುದ್ಧಿಮಾಂದ್ಯತೆ ಇರಬೇಕು, ಇಲ್ಲ ಅಕ್ರಮ ಸಂಬಂಧ ಅಡಲ್ಟ್ರಿ ಇರಬೇಕು. ಈ ರೀತಿ ಏನೋ ಮೇಜರ್ ಗ್ರೌಂಡ್ಸ್ಗಳಿದ್ರೆ ಮಾತ್ರನೇ ಡೈವರ್ಸ್ಗೆ ಅಪ್ಲಿಕೇಶನ್ ಹಾಕಕ್ಕೆ ಸಾಧ್ಯ ಇರೋಂಥದ್ದು. ಬಟ್ ಈಗ ಹೆಂಗ್ ಆಗ್ಬಿಟ್ಟೈತೆ ಅಂದ್ರೆ ಪರಿಸ್ಥಿತಿ, ಅವ್ನ್ ಏರು ಧ್ವನಿಲಿ ಮಾತಾಡ್ದ, ಅವ್ನ್ ನನ್ ಜೊತೆ ಸಣ್ಣ ಪುಟ್ಟ ಜಗಳ ಮಾಡ್ದ, ಅವ್ರ ಜೊತೆ ಮಾತಾಡ್ದ, ನನ್ಗೆ ಆಗದೆ ಇರೋರ್ ಜೊತೆ ಇವ್ರ ಜೊತೆ ಮಾತಾಡ್ದ, ಅನುಮಾನಗಳ ಮೇಲೆ ಕೇಸ್ ರಿಜಿಸ್ಟರ್ ಆಯ್ತಾ ಇರೋಂಥದ್ದು. ನಮ್ಮ ಮೈಸೂರಲ್ಲಿ ಒಂದ್ ಫ್ಯಾಮಿಲಿ ಕೋರ್ಟ್ ಇದ್ದಿದ್ದು ಸರ್, ಇವಾಗ ನಾಲ್ಕು ಫ್ಯಾಮಿಲಿ ಕೋರ್ಟ್ ಆಗೈತೆ. ಇದಲ್ದೇನೆ ಎಲ್ಲಾ ತಾಲೂಕ್ ಸೆಂಟರ್ಗಳಲ್ಲೂ ಸೀನಿಯರ್ ಜಡ್ಜಸ್ಗಳು ಫ್ಯಾಮಿಲಿ ಕೇಸಸ್ಗಳನ್ನ ಹ್ಯಾಂಡ್ಲ್ ಮಾಡ್ತಾರೆ. ಪೊಲೀಸ್ ಸ್ಟೇಷನ್ ಮುಂಚೆ ಜನರಲ್ ಪೊಲೀಸ್ ಸ್ಟೇಷನ್ಗಳಲ್ಲಿ ಅಟೆಂಡ್ ಮಾಡ್ತಿರೋ ಕೇಸ್ ಈಗ ಸ್ಪೆಷಲ್ ಆಗಿ ವುಮೆನ್ಸ್ ಪೊಲೀಸ್ ಸ್ಟೇಷನ್ ಆಗೈತೆ. ವುಮೆನ್ಸ್ ಪೊಲೀಸ್ ಸ್ಟೇಷನ್ ಸಿಟಿ ಒಂದಾಗೈತೆ, ಡಿಸ್ಟಿಕ್ ಒಂದಾಗೈತೆ. ಆದ್ರೂ ಕೇಸ್ಗಳು flooded by matrimonial litigation sir. ಇದೆಲ್ಲ ಪರಿಹಾರ ದೇವ್ರಿಗೆ ಗೊತ್ತು, ಅವ್ರವ್ರನ್ನೇ ತಿಳ್ಕೊಳ್ಬೇಕು. ಈ ರೀತಿ ಎಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗೋದ್ರಿಂದ, ಕೋರ್ಟ್ಗೆ ಹೋಗೋದ್ರಿಂದ ನಮ್ಮ ಸಂಸಾರಗಳು ಸರಿ ಹೋಗಲ್ಲ. ನಮ್ಮ ನಮ್ಮಲ್ಲೇ ನಾವು ಇದನ್ನ ಬಗೆಹರಿಸ್ಕೊಳ್ಬೇಕಂತೇಳಿ ತಿಳ್ಕೊಬೇಕು. ತಿಳ್ಕೊಳ್ಳದೆ ಇರೋದು ದುರಂತ ಇದು. ಆ, ಈಗ ಏನ್ ಅಕ್ರಮ ಸಂಬಂಧ ಅಂತ ಹೇಳ್ತಿದ್ದೀರಾ, ಇದು ಮುಂಚೆ I P C ಒಳಗಡೆ ಅಫೆನ್ಸ್ ಇದು. ಈಗ ಅದನ್ನು ಸಹ ಸುಪ್ರೀಂ ಕೋರ್ಟ್ ಅಬ್ಸರ್ವ್ ಮಾಡಿ ಅವಳು ಮೆಚ್ಯೂರ್ಡ್ ಲೇಡಿ ಆಗಿರೋದ್ರಿಂದ ಆಕೆ ದೈಹಿಕ ಸಂಪರ್ಕ ಪರಪುರುಷನ ಜೊತೆ ಬೆಳೆಸಿದ್ರೆ ಅದನ್ನ ಅಫೆನ್ಸ್ ಅಲ್ಲ ಅಂತ ಹೇಳ್ಬಿಟ್ಟು ಅದು ರಿಪೀಲ್ ಆಗಿರೋಂಥದ್ದು. ಈಗ ಅದು ಅಡಲ್ಟ್ರೇಟೆಡ್ ಲೈಫ್ ಇವಾಗ ಕಾನೂನು ಬಾಹಿರ ಅಲ್ಲ. ಆ ಇದು just this is an ground for divorce. ಆ ಏನ್ ಅಕ್ರಮ ಸಂಬಂಧ ಹೊಂದಿರೋ ಅಂತ ವ್ಯಕ್ತಿ ಡೈವರ್ಸ್ ಕೇಳಕ್ಕೆ ಅರ್ಹರು. ಆ ಈ ಅದನ್ನು ಸಹ ಪೂರಕವಾದ ಸಾಕ್ಷ್ಯಾಧಾರಗಳ ಒದಗಿಸಿ ಡೈವರ್ಸ್ ಅರ್ಜಿ ಹಾಕಬಹುದು ಸರ್, ಅಷ್ಟೇ. ಖಂಡಿತ ಇವಾಗ ನ್ಯಾಯ ಇವ್ರಿಗೆ ಯಾವ ರೀತಿ ಬೇಕು? ಈಗ ಅಕ್ರಮ ಸಂಬಂಧ ಅಕ್ರಮ ಸಂಬಂಧ ಹೊಂದು ನನ್ ಗಂಡ ನನ್ನ ಕಡೆ ಗಮನ ಹರಿಸ್ತಾ ಇಲ್ಲ, ನನ್ಗೆ ಮತ್ತೆ ನನ್ನ ಮಕ್ಳಿಗೆ ಜೀವನಾಂಶ ಕೊಡ್ತಾ ಇಲ್ಲ, ನಮ್ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಇಂಪ್ರೂವ್ ಮಾಡೋದಕ್ಕೆ ಇವ್ರು ಏನು ಪ್ರಯತ್ನ ಮಾಡ್ತಾ ಇಲ್ಲ ಅಂತ ಅವರು ಪರಿಹಾರಕ್ಕೋಸ್ಕರ ಬರ್ತಾರೋ ಅಥವಾ ಆಕೆಯಿಂದ ಬಿಡಿಸಿ ನನ್ನ ಗಂಡನ ನನ್ನ ಜೊತೆ ಬಾಳಿಸಿ ಅನ್ನೋದಕ್ಕೆ ರೆಸ್ಟಿಟ್ಯೂಷನ್ ಆಫ್ ಕಾಂಜುಗಲ್ ರೈಟ್, ನಮ್ಮ ವೈವಾಹಿಕ ಜೀವನ ಮರುಸ್ಥಾಪಿಸೋದಕ್ಕೆ ಬರ್ತಾರೋ ಅದ್ರ ಮೇಲೆ ಡಿಪೆಂಡ್. ಆ ಆ ವ್ಯಕ್ತಿ ಏನಾದ್ರೂ ಅಕ್ರಮ ಸಂಬಂಧ ಹೊಂದಿದ್ದು ಈಕೆ ಏನಾದ್ರೂ ಸಾಬೀತುಪಡಿಸ್ತು ಅಂತ ಅಂದ್ರೆ ಆತನಿಗೆ ಈಕೆಗೆ ಪರ್ಮನೆಂಟ್ ಅಲಿಮನಿ ಮತ್ತೆ ಮೇಂಟೆನೆನ್ಸ್ಗೆ ಆದೇಶ ಮಾಡೋದ್ರ ಜೊತೆಗೆ ಡೊಮೆಸ್ಟಿಕ್ ವೈಲೆನ್ಸ್ ಅಡಿ ಒಳಗಡೆ ಆರು ತಿಂಗಳೊಳಗೆ ಜೈಲ್ ಶಿಕ್ಷೆನೂ ಸಹ ಕೊಡಬಹುದು ಸರ್. ಅದೇ that is a clear ground for divorce. ಈಗ ಹೆಂಡತಿ ತಾನು ಲೀಗಲಿ ವೆಡ್ಡೆಡ್ ವೈಫ್ ಆಗಿ ಅವಳದ ಆಬ್ಲಿಗೇಷನ್ಗಳನ್ನ ಡಿಸ್ಚಾರ್ಜ್ ಮಾಡ್ದೇನೆ, ಗಂಡನಿಗೆ ನೋಡ್ಕೊಳ್ದೇನೆ, ಅವಳ ವೈವಾಹಿಕ ಜವಾಬ್ದಾರಿಗಳೇನಿರ್ತದೆ ಅದನ್ನ ನಿಭಾಯಿಸ್ತೇನೆ, ಪರಪುರುಷನ ಜೊತೆ ಇತ್ತು ಅಂತ ಅಂದ್ರೆ that is a ground for divorce. ಆತ ಪತಿ ಈಕೆಯಿಂದ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸ್ಬೋದು, ಅಷ್ಟೇ ಗ್ರೌಂಡೇ ಹೊರತು ಆಕೆ ವಿರುದ್ಧ ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಈಕೆ ನನಗೆ ಚೀಟಿಂಗ್ ಮಾಡೋಳು ಅಂತೇಳಿ ಕೇಸ್ ಕೊಡೋದು, ಇದೆಲ್ಲ ಬರೋದಿಲ್ಲ. ಮುಂಚೆ I P C ಒಳಗಡೆ ಈ ಕಾನೂನು ಇತ್ತು, ಇವಾಗ ಸುಪ್ರೀಂ ಕೋರ್ಟು ಈಗ ರೀಸೆಂಟ್ ಆಗಿ ಅದನ್ನ ಅಬಾಲಿಷ್ ಮಾಡಿರೋದು. ಆ ಅದು ಇಲೀಗಲ್, that is a ground for divorce ಅಷ್ಟೇನೆ, ಪನಿಷ್ಮೆಂಟ್ಗೆ ಅದು ಗ್ರೌಂಡ್ ಅಲ್ಲ. ಹ.